ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣವಾದ ಸೇತುವೆಯಾಗಿರುವ ಕೂಳೂರು ಕಮಾನು ಸೇತುವೆಯ ಆಯುಷ್ಯ ಮುಗಿದಿದ್ರೂ ತಾತ್ಕಾಲಿಕ ತಾಂತ್ರಿಕ ದುರಸ್ತಿ ಎನ್ನುವ ನೆಪದಲ್ಲಿ ಮೇಲ್ಸೇತುವೆಗೆ ಆಕ್ಸಿಜನ್ ನೀಡುತ್ತಾ ಹೆದ್ದಾರಿ ಇಲಾಖೆ ದುರಸ್ತಿಯಲ್ಲಿ ಕಾಲ ಕಳೆಯುತ್ತಿದೆ ಹೊರತು ಹೊಸ ಸೇತುವೆಗೆ ವೇಗ ನೀಡುವ ಗೋಜಿಗೆ ಹೋಗ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೂಳೂರು ಹಳೆ ಸೇತುವೆಯನ್ನ ಮೂವತ್ತೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ದುರಸ್ತಿಗೊಳಿಸಲಾಗಿತ್ತು. ಸೇತುವೆಯ ಅಡಿಭಾಗದಲ್ಲಿ ಒಂದಿಷ್ಟು ಪ್ಲಾಸ್ಟರಿಂಗ್, ಪೇಂಟಿಂಗ್ ಮತ್ತಿತರ ಕೆಲಸ ಮಾಡಿ ಮುಗಿಸಿ ಮತ್ತೆ ಲಘು ವಾಹನ, ಘನ ವಾಹನ ಎರಡನ್ನೂ ಓಡಿಸಲು ಅನುಮತಿಯನ್ನ ನೀಡಲಾಗಿತ್ತು. ಈ ಬಾರಿ ಮತ್ತೆ ದುರಸ್ತಿಗೆ ಎಷ್ಟು ಲಕ್ಷ ಎಂದು ಜನ ಪ್ರಶ್ನೆ ಮಾಡುವಂತಾಗಿದೆ. ಕಾರಣ, ಹೊಸ ಸೇತುವೆ ಕಾಮಗಾರಿ ಕುಂಟುತ್ತಲೇ ಸಾಗಿದೆ. ಹಳೆ ಸೇತುವೆಯನ್ನೇ ನಂಬಿ ವಾಹನ ಸವಾರರು ಓಡಾಟ ನಡೆಸಬೇಕಿದೆ. ಸೇತುವೆಯ ಅಡಿಭಾಗದಲ್ಲಿ ಕಬ್ಬಿಣದ ರಾಡುಗಳು ಎದ್ದು ಕಂಡರೆ ತಾತ್ಕಾಲಿಕವಾಗಿ ಕಟ್ಟಿದ ತಡೆಗೋಡೆಗಳಿಗೆ ವಾಹನ ಡಿಕ್ಕಿ ಹೊಡೆಯುವುದು, ತಡೆಗೋಡೆ ಉರುಳಿ ಬೀಳುವುದು ಸಾಮಾನ್ಯವಾಗಿದೆ. ಕೂಳೂರು ಸೇತುವೆಯ ಮೇಲ್ಭಾಗದಲ್ಲಿ ಡಾಮರು ಹಾಕಿ ಪ್ರತಿ ವರ್ಷ ಸುಸಜ್ಜಿತಗೊಳಿಸುವ ಕಾಮಗಾರಿ ನಡೆಯುತ್ತಾ ಇದೆಯಾದರೂ ಸೇತುವೆಯ ಕೆಳಭಾಗದಲ್ಲಿ ನಿರ್ವಹಣೆ ಇಲ್ಲದೆ ಬಿರುಕು ಕಂಡುಬರುತ್ತದೆ. ಇನ್ನು ಕೆಲವು ಭಾಗಗಳಲ್ಲಿ ಪ್ಲಾಸ್ಟರಿಂಗ್ ಎದ್ದು ಹೋಗಿ ಕಬ್ಬಿಣ ಕಾಣ್ತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಿರ್ಮಿಸಲಾದ ಕೂಳೂರು ಹೊಸ ಸೇತುವೆಯ ತಳಭಾಗದಲ್ಲಿ ಇದುವರೆಗೆ ನಿರ್ವಹಣೆ ಕಾರ್ಯ ಕೈಗೆತ್ತಿಕೊಳ್ಳದ ಕಾರಣ ಬೀಮ್ಗಳಲ್ಲಿ ಸೇತುವೆಯ ಅಡಿಭಾಗದಲ್ಲಿ ಪ್ಲಾಸ್ಟರಿಂಗ್ ಎದ್ದು ಹೋಗ್ತಾ ಇದ್ದು ಪ್ರತಿ ವರ್ಷ ನಿರ್ವಹಣೆ ಮಾತ್ರ ಆಗ್ತಾ ಇಲ್ಲ. ಇದರಿಂದ ತಳಭಾಗದಲ್ಲಿ ಸೇತುವೆ ಶಿಥಿಲವಾಗ್ತಾ ಹೋಗ್ತಾ ಇದೆ. ಸೇತುವೆಯಲ್ಲಿ ಓಡಾಟ ಅಪಾಯಕಾರಿ ಎಂದು ಐದು ವರ್ಷಗಳ ಹಿಂದೆಯೇ ಜಿಲ್ಲಾಡಳಿತಕ್ಕೆ ತಜ್ಞರ ತಂಡ ವರದಿ ನೀಡಿದ ಬಳಿಕ ಘನ ವಾಹನಗಳ ಓಡಾಟ ಸ್ಥಗಿತಗೊಳಿಸಲಾಗಿತ್ತು. ಆದರೆ ಸ್ಥಳೀಯ ಕೈಗಾರಿಕಾ ಪ್ರದೇಶದ ಸಾವಿರಾರು ಟ್ಯಾಂಕರ್, ಕಂಟೈನರ್ ವಾಹನಗಳು ಸುತ್ತು ಬಳಸಿ ಓಡಾಟ ನಡೆಸಬೇಕಾದ ಪ್ರಮೇಯ ಬಂದಿತ್ತು. ಇದು ಸರಕು ಸಾಗಾಟ ದುಬಾರಿ, ವಿಳಂಬವಾಗ್ತಾ ಇದ್ದರಿಂದ ಸೇತುವೆ ದುರಸ್ತಿ ಕೈಗೊಂಡು ಓಡಾಟಕ್ಕೆ ಅನುಮತಿ ನೀಡಲಾಗಿತ್ತು. ಕರಾವಳಿಯ ಕಾಳಿ ನದಿಯ ಮೇಲಿನ ಮೇಲ್ಸೇತುವೆ ಕುಸಿದಾಗ ಕೂಳೂರು ಸೇತುವೆಯ ಚಿತ್ರ ಹಾದು ಹೋಗಿತ್ತು. ಇದೀಗ ಗುಜರಾತ್ ಸೇತುವೆ ಕುಸಿದಾಗಲೂ ಕೂಳೂರು ಸೇತುವೆಯ ಭವಿಷ್ಯದ ಬಗ್ಗೆ ಸಾರ್ವಜನಿಕರಲ್ಲಿ ಪ್ರಶ್ನೆ ಎದ್ದಿದೆ. ಹಳೆ ಸೇತುವೆಯ ಬದಲಿಗೆ ಹೊಸ ಆರು ಪಥದ ಸೇತುವೆ ನಿರ್ಮಾಣಕ್ಕೆ ಶಿಲಾನ್ಯಾಸ ಮಾಡಿ ಆರೇಳು ವರ್ಷವೇ ಕಳೆದಿದೆ. ಆದರೆ ಕಾಮಗಾರಿ ಫಿಲ್ಲರ್ ನಿರ್ಮಾಣ ಮಾತ್ರ ಆಗಿದೆ. ಹೆದ್ದಾರಿ ಯೋಜನೆಗಳೇ ಕರಾವಳಿಯ ಮಂಗಳೂರು ಸುತ್ತಮುತ್ತ ಶಾಪದಂತೆ ಭಾಸವಾಗ್ತಾ ಇದ್ದು, ಯಾವುದೇ ಕಾಮಗಾರಿಗಳು ನಿಗದಿತ ಸಮಯಕ್ಕೆ ಪೂರ್ಣಗೊಂಡ ಉದಾಹರಣೆಗಳಿಲ್ಲ. ಇದೀಗ ಸುದೀರ್ಘ ವಿಳಂಬವಾಗುವ ಸಾಲಿಗೆ ಕೂಳೂರು ಫಲ್ಗುಣಿ ಸೇತುವೆಯೂ ಸೇರಿದಂತಾಗಿದೆ. ಸದ್ಯಕ್ಕೆ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿದ್ದು ಹಳ್ಳ ಹಿಡಿದಿದೆ. ವಾಹನ ಸವಾರರು ಕೂಳೂರು ಸೇತುವೆಯ ಮೇಲ್ಭಾಗಕ್ಕೆ ಬಂದೊಡನೆ ಒಮ್ಮೆ ದಾಟಿದ್ರೆ ಸಾಕು ಎಂಬಂತೆ ಅವಸರವಸರವಾಗಿ ವಾಹನ ಓಡಿಸುವ ದಯನೀಯ ಸ್ಥಿತಿ ಇದೆ. ದಿನವೊಂದರಲ್ಲಿ ಸ್ಥಳೀಯ ಕೈಗಾರಿಕಾ ಪ್ರದೇಶ ಹಾಗೂ ಕೇರಳ, ಗೋವಾ ನಡುವೆ ಸರಾಸರಿ ಕನಿಷ್ಠವೆಂದರೂ ಐದು ಸಾವಿರ ವಾಹನ ಓಡಾಟ ನಡೆಸ್ತಾ ಇದೆ. ಇಷ್ಟು ವಾಹನಗಳ ಭಾರ ತಾಳಿಕೊಳ್ಳಲು ಈ ಸೇತುವೆಗೆ ಸಾಧ್ಯವೇ ಎಂಬ ಆತಂಕ ವಾಹನ ಸವಾರರದ್ದಾಗಿದೆ. ಎಪ್ಪತ್ತು ವರ್ಷಗಳ ಹಿಂದೆ ಕಟ್ಟಿದ ಆಯುಷ್ಯ ಮುಗಿದ ಬಳಿಕವೂ ಹಳೆ ಸೇತುವೆಯನ್ನೇ ದುರಸ್ತಿ ಮಾಡುತ್ತಾ ಹೆದ್ದಾರಿ ಇಲಾಖೆ ದಿನ ದೂಡ್ತಾ ಇದೆ.